ಈ ದಿವಸಗಳಲ್ಲಿ ಶತ್ರುವಾಗಿರುವಂಥ ಸೈತಾನ, ಮತ್ತೊಂದು ಕಡೆ ಶತ್ರುಗಳಾಗಿ ಎದ್ದಿರುವಂಥ ಮನುಷ್ಯರು ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ನನಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ನಾನು ಹೇಗೆ ಮುನ್ನಡೆಯುವುದು, ಹೇಗೆ ಆಶೀರ್ವಾದಗಳನ್ನು ಮೇಲುಗಳನ್ನು ಹೊಂದುವುದು ಎಂಬುದಾಗಿ ಕಳವಳದಲ್ಲಿರುವಂಥ ಪ್ರಿಯ ಸಹೋದರ ಸಹೋದರಿ, ದೇವರು ಈ ರೀತಿಯಾಗಿ ವಾಗ್ದಾನ ಮಾಡಿದ್ದಾರೆ. ನಿಮ್ಮ ಮೇಲೆ ಬರುವಂಥ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು. ನಿಮ್ಮ ಮೇಲೆ ಬರುವಂಥ ಶತ್ರುಗಳು ನಿಮ್ಮ ಕರಗಳಿಂದಲೇ ಸೋತು ಹೋಗುತ್ತಾರೆ, ಅವರ ಮೇಲೆ ನೀವೇ ಜಯ ಹೊಂದುತ್ತೀರಾ. ಇದು ಹೇಗೆ ಸಾಧ್ಯ ಅಂದರೆ ಕರ್ತನೇ ಇದನ್ನ ನಿಮ್ಮ ಮೂಲಕವಾಗಿ ಮಾಡುತ್ತಾನೆ. ಆದ್ದರಿಂದ ಕರ್ತನನ್ನ ಆಶ್ರಯಿಸಿಕೊಳ್ಳಿ. ಪರಿಸ್ಥಿತಿಗಳು ಹೇಗೆ ಇದ್ದರೂ ಕೂಡ, ಎಂತಹ ವಿರೋಧಗಳೇ ಎದುರಾದರೂ ಕೂಡ ಕರ್ತನಲ್ಲಿ ದೃಢವಾಗಿರಿ, ನಂಬಿಕೆಯಿಂದ ಜೀವಿಸಿ. ಆತನೇ ನಿಮ್ಮನ್ನು ಜಯಶಾಲಿಗಳನ್ನಾಗಿ ಮಾಡಿ ಹೊಂದಬೇಕಾಗಿರುವಂತಹ ಸಕಲ ಮೇಲುಗಳನ್ನು ಹೊಂದುವಂತೆ ಆಶೀರ್ವದಿಸುತ್ತಾನೆ.